ಬಾರ ಕುಡಿದ ಕುಡುಕ ಅಣ್ಣವ್ರು ಕೊಡ್ತಾರೇನು ರೊಕ್ಕ, ನನ್ನ ಮಾತ ನನ್ನ ರೊಕ್ಕ.
ಕತೆನೇ ಈಗ ದುನಿಯಾದ ಒಂದು ಕ್ವಾರ್ಟರ್ ಎಣ್ಣೆ ಹೊಡೆದು ಆರಾಮ ದಾರಿ ಮೇಲೆ ಹಾಡು ಹಾಡ್ಕೊಂತ ಹೊಂಟ್ರೆ ಎಣ್ಣೆ ಎಣ್ಣೆ ಸದ್ದೆ.
ಏನ್ ಮಜಾ ಮಾಡಿಸಬಿಟ್ಟೆ.
ನೋ ಪೊಲೀಸ್ ಕಟ್ಟ, ನೋ ಹೆಲ್ಮೆಟ್. ಆ ರೋಡಿಗೆ ನಾವ ರಾಜರಾಗಿದ್ದೀವಿ. ಹೌದು ಸ್ನೇಹಿತರೆ, ನಾ ಕುಡ್ಕನಾಗಿರ್ಬೋದು, ಬಟ್ ಕೆಡಕನಲ್ಲ. ನಾ ಕುಡಿದೇ ಇದ್ದಾಗ ರಾಮ, ನಾ ಕುಡಿದ್ರೆ
ರಾವಣ.
ಅಲ್ಲ ಅಲ್ಲ, ಕುಡ್ದಾಗೂ ರಾಮನೇ, ಕುಡದೇ ಇದ್ರು ರಾಮನೇ.
ಮಾವ ಮುಡಿಯಲ್ಲಿ ಮುಡಿಸಾನ ಮಲ್ಲಿಗೆ ಹೂವ. ಎಳ್ನೀರ್ ಎಳ್ನೀರ್.
ಅದು ಎಲ್ಲರಿಗೂ ಗೊತ್ತೈತೆ, ಅವ್ರವ್ರ ಐಟ್ ತಕ್ಕಂತೆ ಅವ್ರವ್ರ ಘಾಟ್ ಇರುತ್ತದೆ.
ಇಡೀ ಕರ್ನಾಟಕ ಫೇಮಸ್ ಆದಂತ ಎಳ್ನೀರ್ ಐತ್ರಿ. ಕರ್ನಾಟಕ ಯಾಕೆ ಬೇಕು, ಇಲ್ಲ ನಮ್ಮ ಬನಶಂಕರ್ಗ ಫೇಮಸ್ ಐತಿ. ಅಗದಿ ಸೂಪರ್ ಸೂಪರ್ ಎಳ್ನೀರ್ ಐತಿ. ನಿಮ್ಮವ್ರು ಕುಡಿಯೋದ್ ಬಿಡ್ರಿ, ಎಳ್ನೀರ್ ಕುಡೀರಿ. ಒಂದ್ ಸಲ ನೋಡ್ರಿ, ವ್ಯಾಪಾರ ಮಾಡ್ರಿ.
ಏನ ಏನ ಕೋಡಿ ಎಳ್ನೀರ್ ಕುಡ್ರಿ ಎಳ್ನೀರ್ ಕುಡ್ರಿ ಅಂತೀಯಲ್ಲ, ಏ ಸುಂದ್ರಿ, ಅಂತದ್ದೇನೈತಿ ನಿನ್ನ ಎಳ್ನೀರ್ನಾಗ?
ಅಂತದ್ ಏನೈತೆ? ಒಂದ್ ಸಲ ನನ್ ಎಳ್ನೀರ್ ನಿನ್ ಎರಡು ಕೈಯಾಗ ಹಿಡಿದು ಕುಡಿದು ನೋಡು, ಆಮೇಲೆ ಗೊತ್ತೈತಿ ಎಳ್ನೀರ್ ರುಚಿ ಏನು ಅಂತ.
ಇಂಥ ಎಳ್ನೀರ್ ನಾನು ಎಷ್ಟು ಹಿಡಿದಿಲ್ಲ,
ಆಯ್ತ್.
ಎಷ್ಟು ಕುಡಿದಿಲ್ಲ,
ಎಳ್ನೀರ್ ಎಳ್ನೀರ್.
ಅವೆಲ್ಲ ಮಾಡಿ ಮುಗಿಸಿ ಈ ಸ್ಥಿತಿಗೆ ಬಂದು ನಿಂತೀವಿ ನಾವು. ಈಗ ಏನಪ್ಪ, ನಮ್ಮ ಕಡೆ ಹಿಡಿಯೋಕ್ಕೂ ಆಗೋದಿಲ್ಲ, ನಾನ್ ಕುಡಿಯಕ್ ಆಗೋದಿಲ್ಲ ಅಂತ. ನಾ ಕುಡಿಬೇಕು ಅಂತ ನಿರ್ಧಾರ ಮಾಡಿದ್ರೆ ಬುರು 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 ಗಿಡ ಹತ್ತಿ ಕೊಡೋಬಿಡಲ್ಲ.
ಇಲ್ಲ ಇಲ್ಲ.
ಐತೆ ಐತೆ.
ದೋಸ್ತ, ನೀ ಎಷ್ಟೋ ಲೋಕಲ್ ಎಳ್ನೀರ್ ಕುಡ್ದಿರ್ಬೇಕು. ದಾವಣಗೆರೆ, ಚಿತ್ರದುರ್ಗ, ತಿಪಟೂರ್ ಎಳ್ನೀರ್ ಕುಡ್ದಿರ್ಬೇಕು.
ಎರಡು ಊರನ್ನು ಬಿಡ್ತ.
ಮಾವ ಬನಶಂಕರಿಗೆ ಫೇಮಸ್ ಆದ ಎಳ್ನೀರ್ ಐತಿದೆ. ಮಾಲ್ ಪಕ್ಕ ತೆಗಿ ರೊಕ್ಕ, ಓನ್ಲಿ 30 ರುಪೀಸ್.
ಓನ್ಲಿ 30 ರುಪೀಸ್.
ನೋಡು ಮಿಂಚುತ್ತ ಮಿರಿ ಮಿರಿ ಮಿಂಚುತ್ತ ಎಳ್ನೀರ.
ಅವಿ ಏನು ಮಿಂಚುತ್ತವಿ? ಇಟ್ಟಿಟ್ಟ ಇಟ್ಟಿಟ್ಟ ಅದಾವ.
ಏಯ್ ಅಡ್ಡಲ್ಲ.
ಎಳ್ನೀರ್ ಎಳ್ನೀರ ಇವಕ್ಕೆ 30 ರೂಪಾಯಿ ಅಂಟು ಇಟ್ಬಿಟ್ಟವಲ್ಲ ಮೇಲೆ. ಅದಕ್ಕೆ ಯಾಕೆ 30 ಕೊಡ್ಬೇಕವಿ? ಅದಕ್ಕೆ ಇನ್ನು 70 ಹಾಕಿನಿ ಅಂದ್ರೆ 90 ಚಾಯ್ಸ್ ಬರ್ತೈತೆ ಅಲ್ಲಿ. ನೋಡು, 90 ಚಾಯ್ಸ್ ಹೊಡ್ತೀನಿ, ನೀ 2 ತಾಸು ಗಂಗನ್ಯಾಗಿರ್ತೀವಿ. ನಿಂದ ಎಳ್ನೀರ್ ಏನ್ ಕೊಡ್ತೈತಿ? ಕೇಕ್
ಏನ್ ಕೊಡ್ತೈತಿ ಕಿಕ್ ದೋಸ್ತ? ಒಂದ್ ಸಲ ಕುಡ್ದು ನೋಡ, ಸಾಯತನ ಕೊಡ್ತೈತಿ ಕಿಕ್.
ಕೇಕ್ ಕೊಡ್ತೈತಿ ಕೇಕ್. ಇನ್ನ ಆಯ್ತು ಬಿಡು, ಪಾಪ ಹೆಣ್ಣು ಮಗು ಹೇಳಕತ್ತೈತಿ, ಒಂದು ಓಪನ್ ಮಾಡಿಬಿಡು.
ಮಜಾ ಮಜಾ ಕೊಡ್ತೈತಿ.
ನೀರ್ ಹೆಂಗದ ನೋಡ್ತೀನಿ. ನೀರು ಚಲೋ ಇದ್ರ ರೊಕ್ಕ ಕೊಡ್ತೀನಿ. ನೀರು ಒಗರು ಒಗರು ಉಳಿ ಉಳಿ ಇದ್ವು ಮಾಲಪ್ಪ.
ಮೇಲೆ ಯಪ್ಪ, ಇನ್ನೂ ವ್ಯಾಪಾರ ಆಗಿಲ್ಲ.
ಎಟ್ಟು ಬೇಕು ನಿನಗೆ?
ಈಗ ನಿನ್ನ ಬೋನ್ಗಿ.
ಎಟ್ಟು ನಿನ್ನ ರೇಟ್?
ಆ
ಅಲ್ಲ, ಎಷ್ಟು ತಗೊಂತೀವಿ ಒಂದ್ ದಿವ್ಸಕ್ಕೆ? ಎಷ್ಟು? ಅಲ್ಲ, ಒಂದ್ ಅಲ್ಲ ತಿಂಡಿ ವರ್ಷ ದೊಡ್ಡ ದೊಡ್ಡ ವರ್ಷ ತಿಂಡಿ ವರ್ಷ.
ಇವನದನ ತಿಂಡಿ ಬಸ್ ಅದನ.
ಅಲ್ಲ, ಎಟ್ಟ ಅಂದೆ ಯಾಕೆ ಹೇಳಿ?
30 ರೂಪಾಯಿ.
ಹಾ, ಕೊಡ್ತೀನಿ ನಾನು, ಆದ್ರೆ ನೀರು ಚಲೋ ಇರ್ಬೇಕನ್ನಲ್ಲ.
ಹೌದು ಮತ್ತ ಚಲೋ. ಅಯ್ಯೋ, ಇನ್ನೂ ವ್ಯಾಪಾರ ಆಗಿಲ್ಲ ಮಾಮ. ಕುಡಿದು ನೋಡು, ಗೊತ್ತಾಕೈತಿ ನನ್ನ ಮಾಲ್ ಏನು ಅಂತ.
ಅಲ್ಲೇ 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 ಆಯ್ತು ಬಿಡು, ಇಲ್ಲೇ ಓಪನ್ ಮಾಡ್ತೀಯಾ?
ಅಲ್ಲಿ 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 ಅಲ್ಲಿ
ಬೇಡ ಬೇಡ ಬಿಡು, ಇಲ್ಲಿ ಓಪನ್ ಮಾಡ್ಬೇಡ.
ಯಾಕೆ ಮಾಡ್ತೀನಿ ಮಾಡ್ತೀನಿ, ಓಪನ್ ಮಾಡ್ತೀನಿ, ಓಪನ್ ಮಾಡ್ತೀನಿ.
ಮತ್ತೆ ನೋಡಿದ್ರು ಬೇಡ. ಅವನು ಬೇಡ, ಬೇಡ.
ಯಾಕ ಏನಂತಾರ?
ನೋಡಿದ ಮುಂದೇನಂತಾರ ನೋಡು, ಆ ಮಗ ಜಗ್ಗ ಸರಿ ಅಂತಾರ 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 ಅಂತಾರ.
ಯಾರೇನಾರು ಅನ್ನೋಂಗದಿರ? ಅನ್ನೋಂಗದಿರ ಇಲ್ಲ ಅನ್ಬೇಕ. ನನ್ನ ಪಾರ್ಟಿ ಯಾರು? ನನ್ನ ಪಾರ್ಟಿ ಅವರು.
ನಿಂದ ಪಾರ್ಟಿ ಇರ್ಲಿ ನನ್ನ ಪಾರ್ಟಿ ಇರ್ಲಿ, ಅದು ಸಂಬಂಧ ಬರೋದಿಲ್ಲ.
ಹಾ,
ಜಗ್ಗ ಸರಿಯಾಗಿ ಕೊಡ್ದಾನ, ಹರೇ ಹುಡುಗಿ ದಾರಿ ನಿಂತ ಕುಡಿಯಕತ್ತ ನೋಡ ಹಳ್ಳಿರನ.
ಏ
ಅದಕ್ಕೆ ನಾನು ಮನೆಗೆ ಬರ್ತೀನಿ. ನಾವ್ ಅಲ್ಲಿ ಅಂದ್ರು ನನ್ನ ತಳ ಕಡಿಬೇಕು, ನನ್ನ ಎದೆ ಮೇಲೆ ಕುಂತು ನೀನ ಕುಡಿಸಂತೆ.
ಏನಂದಿ?
ಹೇಳಿರಿ ಹೇಳಿರ
ಎಳ್ಳೀರಿ ಎಳ್ಳೀರಿ.
ಕಡಿತೀನಿ ಕಡಿತೀನಿ.
ಕುಡಿತಿ ಕುಡಿತಿ ಕುಡಿತಿ, ಕುಡಿಬೇಡ ಅಂತ ಹೇಳಕತ್ತಿಲ್ಲ ನೀನು.
ಮತ್ ಎಳ್ನೀರು ಕುಡಿಸ್ತೇನು, ಓಟೆ ಕುಡಿಸ್ತೀವ? ಓಟೆ ಪಾಕೆಟ್ ಓಟೆ ಓಟೆ.
ಓಟಿ ಓಟಿ ಲವರ ನೀನು.
ನಾವು ಗಂಡು ಮಕ್ಕಳು ಈ ಸ್ಥಿತಿಗೆ ಬರ್ಬೇಕಾದ್ರೆ ನಿಮ್ಮವ್ರು ನಿಮ್ಮಂತ ಗೆಡ್ಡು ಬೊಬ್ಬಣ್ಯರ ಕಾರಣ. ನಿಮ್ಮವ್ರೇ ನೀವು ಸುದ್ದಿದ್ದಿದ್ರೆ ನಮ್ಮ ಹುಡುಗರ ಪರಿಸ್ಥಿತಿ ಯಾಕೆ ಹಿಂಗ?
ಹೌದಾ? ನೋಡಲ್ಲ, ಅವನೊಂದು ಒರಿಜಿನಲ್ ಚಾಯ್ಸ್ ತಗೊಂಡ್ ಬಂದನಲ್ಲ ನೋಡಲ್ಲ.
ಅಲ್ಲೇ ಬ್ರ್ಯಾಂಡ್ ಬ್ರ್ಯಾಂಡ್ ಚೇಂಜ್ ಮಾಡೋದಿಲ್ಲ. ಕಟ್ಕೊಂಡ್ ಹೆಂಡತಿ ಬಿಡಂದ್ರೆ ಬಿಡ್ತೀವಿ, ಕುಡಿಯೋದು ಬಿಡಂಗಿಲ್ಲ ಮಕ್ಕಳು ನಾವು. ಹಂಗಿರ್ತೈತೆ, ಪಿಕ್ ಪಿಕ್ ಹಂಗಿರ್ತೈತಿ, ಕಿಕ್ ಹಂಗಿರ್ತೈತಿ. ನಿಮ್ಮವ್ರು ಇನ್ಸ್ಟಾಗ್ರಾಮ್ ಮೆಸೇಜ್ ಕಳಿಸ್ತೀರಿ, ನಾವು ಏನ್ ಮಾಡ್ಬೇಕು? ನಿಮ್ಮ ಬ್ಯೂಟಿ ನೋಡಿ ಪಾಗಲಾಗ್ಬಿಡ್ತೀವಿ. ಸಿಕ್ಕಾಪಟ್ಟೆ ಫಿಲ್ಟರ್ ಹಾಕಿ ವಿಡಿಯೋ ಮಾಡಿರ್ತಾರೆ ಇವ್ರು ರೋಡು. ಮುಂಜಾನೆ ಎದ್ದು ಇವ್ರು ಮಾರಿ ನೋಡ್ಬೇಕು, ಮುಗ್ದಿರ್ತೈತಿ, ಬ್ಯಾಗ್ ತಗೊಂಡ್ ಹೊರಗೆ ಬರ್ತಿರ್ತಾವ, ಮಕ ಹಣ ಹಿಂಗಾಗಿರ್ತಾವ. ಪೇಮೆಂಟ್ ಮಾಡಿಬಿಡ್ರಿ, ಬಸ್ ನಾವು.